ಅದ್ರ ಬಗ್ಗೆ ತಿಳ್ಕೊಂಡು ಅವರಿಗೆ ಒಂದು ಸಲಹೆ ಮತ್ತು ತಾಂತ್ರಿಕ ಸಲಹೆಯನ್ನು ಕೊಡೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಾಗಾರದಲ್ಲಿ ನಮ್ಮ ಎಲ್ಲ ಕೇಂದ್ರ ಸ ಇದು ಸಂಸ್ಥೆಗಳು ಏನಿದಾವು, ಸಂಶೋಧನಾ ಸಂಸ್ಥೆಗಳು, ಯೂನಿವರ್ಸಿಟಿಯವರು ಮತ್ತು ನಮ್ಮ ಇಲಾಖೆ ಅಧಿಕಾರಿಗಳು ಎಲ್ಲರೂ ಬಂದು ಇವತ್ತಿಲ್ಲಿ ಭಾಗವಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ರೈತರಿಗೂ ಸಹ ಒಂದು ಅವರಿಗೆ ಉತ್ತಮ ತಾಂತ್ರಿಕ ಸಲಹೆಗಳು ಸಿಗಬೇಕು ಮತ್ತು ಅವರು ಒಟ್ಟಾರೆಯಾಗಿ ಅವರೊಂದು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದ್ದೀವಿ. ಎಲ್ಲೆಲ್ಲಿ ನಮ್ಮ ಒಂದು ಗ್ಯಾಪ್ಸ್ ಇದೆ ಅದನ್ನು ಫುಲ್ಫಿಲ್ ಮಾಡೋ ಒಂದು ಉದ್ದೇಶದಿಂದ ಈ ಕಾರ್ಯಾಗಾರನ ಏರ್ಪಡಿಸಿರೋದು. ಸೊ ಮುಂದಿನ ದಿನಗಳಲ್ಲಿ ಇದನ್ನು ಕಂಟಿನ್ಯೂ ಆಗಿ ನಾವು ಮಾಡ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಅವ್ರಿಗೇನು ಸಮಸ್ಯೆ ಇದೆ, ಮಾರ್ಕೆಟ್ ಮಾರುಕಟ್ಟೆ ಸಮಸ್ಯೆ ಇರ್ಬೋದು, ಅಥವಾ ಮೀನು ಮರಿ ಸರಿಯಾದ ಸಮಯಕ್ಕೆ ಸಿಗದೇ ಇರೋಂಥ ಇರ್ಬೋದು, ಅಥವಾ ಯಾವ ಮರಿ ಬಿಡಬೇಕು, ಯಾವ ಗಾತ್ರದ ಮರಿ ಬಿಡಬೇಕು, ಆಮೇಲೆ ಅವ್ರಿಗೆ ಆಹಾರದ ಬಗ್ಗೆ ಏನೋ ಇದು ಇದೆ ಸಮಸ್ಯೆ ಇದೆ, ಅದನ್ನು ಹೇಗೆ ನಾವು ಎಲ್ಲಿ ಪರ್ಚೇಸ್ ಮಾಡಬೇಕು.
ನನ್ನ ಹೆಸರು ಡಾಕ್ಟರ್ ಮಂಜಪ್ಪ ಅಂತ. ನಾನು ಮೀನುಗಾರಿಕೆ ಸಂಶೋಧನೆ ಮತ್ತು ಮಾಹಿತಿ ಕೇಂದ್ರದಲ್ಲಿ ಮುಖ್ಯಸ್ಥನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಇಲ್ಲಿ ನಮ್ಮ ಮುಖ್ಯ ಮುಖ್ಯವಾಗಿ ನಮ್ಮ ಮುಖ್ಯ ಸಂಶೋಧನಾ ಕೇಂದ್ರದ ಧ್ಯೇಯೋದ್ದೇಶಗಳೇನಂತಂದರೆ ಹೊಸ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಹಾಗೆ ನಮ್ಮ karnataka ದ ರೈತ ಬಾಂಧವರಿಗೆ ಹಾಗೂ ಸ್ವಂತ ಸ್ವಉದ್ಯೋಗ ಮಾಡ್ತಕ್ಕಂಥ ಆಕಾಂಕ್ಷಿಗಳಿಗೆ ತರಬೇತಿಯನ್ನು ಕೊಡ್ತಕ್ಕಂಥದ್ದು ಮತ್ತು ನಿರುದ್ಯೋಗ ಯುವಕ ಯುವತಿಯರಿಗೂ ಕೂಡ ತರಬೇತಿಯನ್ನು, ಕೌಶಲ್ಯ ತರಬೇತಿಗಳನ್ನು ಈ ಕೊಡ್ತಕ್ಕಂಥದ್ದು. ಹಾಗೆಯೇ ಈ ತಾಜಾ ಮೀನಿನ ನಿರ್ವಹಣೆ ಮಾಡೋದ್ರ ಬಗ್ಗೆ, ಮೀನು ಮರಿ ಉತ್ಪಾದನೆ ಮತ್ತು ರೈತರಿಗೆ ವೈಜ್ಞಾನಿಕವಾಗಿ ಮೀನು ಸಾಕಾಣಿಕೆ ಮತ್ತು ಮೀನು ಮಾರುಕಟ್ಟೆಯ ಬಗ್ಗೆ ತರಬೇತಿಯನ್ನು ನಾವು ಈ ಕೊಡ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ರೈತರಿಗೆ ಏನು ಹೇಳಕ್ಕೆ ಬಯಸ್ತೀವಿ ಅಂತಂದರೆ, ಯಾವುದೇ ರೀತಿಯ ಅನುಪಯುಕ್ತ ಮತ್ತು ಅವೈಜ್ಞಾನಿಕ ಮೀನು ಕೃಷಿ ಮಾಡೋದನ್ನು ಬಿಟ್ಟು ವೈಜ್ಞಾನಿಕವಾಗಿ ಮೀನು ಕೃಷಿಯನ್ನು ಅಳವಡಿಸ್ಕೊಂಡ್ರೆ ಒಳ್ಳೆಯದು. ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತಂದರೆ ಈ ಬೆಂಗಳೂರಲ್ಲಿ ಮೀನುಗಾರಿಕೆ ಸಂಶೋಧನೆ ಮಾಹಿತಿ ಕೇಂದ್ರ ಹೆಸರುಘಟ್ಟ ಮತ್ತು ಬೆ ಹೆಬ್ಬಾಳಲ್ಲಿ ಕೇಂದ್ರಗಳಿದೆ, ಅದರ ನೇರವಾಗಿ ಅವ್ರನ್ನ ಅವರು ಭೇಟಿ ಆಗ್ಬೋದು. ಮತ್ತು ಅಲ್ಲದೆ ಅದಕ್ಕೆ ಮೀನುಗಾರಿಕೆಗೆ ಬೇಕಾದಂಥ ಆರೋಗ್ಯವಂತ ಮೀನಿನ ಮೀನುಗಳ ಆಯ್ಕೆ ಬಗ್ಗೆ ಮಾಹಿತಿ ತಿಳ್ಕೊಬೋದು. ಮತ್ತು ಆರೋಗ್ಯವಂತ ಮೀನುಗಳು ಕೂಡ ಸಂಶೋಧನಾ ಮಾಹಿತಿ ಕೇಂದ್ರ ಮತ್ತು ಸರ್ಕಾರದ ಈ ಮೀನುಗಾರಿಕೆ ಇಲಾಖೆಯಲ್ಲಿ ಕೂಡ ಸಿಗುತ್ತೆ. ಮತ್ತು ಅದಕ್ಕೆ ಬೇಕಾದಂಥ ಆಹಾರವನ್ನು ಕೊಡ್ತಕ್ಕಂಥ ಪದ್ಧತಿಗಳು, ಆಹಾರ ಎಷ್ಟು ಕೊಡಬೇಕು, ಯಾವ ಯಾವ ಮ ಸೈಜಲ್ಲಿ ಯಾವ ಅಂಶದಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಬೇಕು ತಿಳ್ಕೋಬೇಕು. ಅಲ್ಲದೆ ನೀರಿನ ನಿರ್ವಹಣೆ, ಆಹಾರದ ನಿರ್ವಹಣೆ ಮತ್ತು ರೋಗಗಳ ನಿರ್ವಹಣೆ ಮಾಡಿದ್ದೇ ಆದರೆ ರೈತರು ಹೆಚ್ಚಿನ ಇಳುವರಿಯನ್ನು ತೆಗೆದುಕೊಳ್ಳಬಹುದು. ಇಳುವರಿ ತೆಗೆದ ನಂತರ ಮೀನನ್ನ ತಾಜಾ ಮಾ ತಾಜಾ ಮೀನು ತಾಜು ತಾಜಾ ಮೀನನ್ನು ಮಾರುಕಟ್ಟೆಗೆ ತಲುಸ್ಬೇಕಂತ ತಲುಸ್ಬೇಕಂತ ತರಬೇತಿಯನ್ನು ಕೂಡ ತೆಗೆದುಕೊಳ್ಳೋದು ಒಳ್ಳೆಯದು. ಮೀನು ಸಾಕಾಣಿಕೆ ಮಾಡಿದಷ್ಟೇ ಸಾಲದು, ಆರೋಗ್ಯವಂತ ಕ್ವಾಲಿಟಿ ಮೀನನ್ನು ಮಾರುಕಟ್ಟೆಗೆ ಕೊಡ್ತಕ್ಕಂಥ ತರಬೇತಿಯನ್ನು, ವೈಜ್ಞಾನಿಕ ಅಂಶಗಳನ್ನು ತಿಳಿದುಕೊಂಡು ಮಾರುಕಟ್ಟೆ ಮಾಡುವುದು ಸೂಕ್ತ. ಈಗ ನಮ್ಮ karnataka ದ ವಿವಿಧ ಜಿಲ್ಲೆಗಳಲ್ಲಿ ಏನು ಮೀನು ಕೃಷಿ ಹಾಗೂ ಮೀನು ಇತರೆ ಚಟುವಟಿಕೆಗಳಲ್ಲಿ ಇರ್ತಕ್ಕಂಥ ರೈತರು ಆ ಜಿಲ್ಲೆ ಜಿಲ್ಲೆಯಲ್ಲಿ ಒಂದು ಮೀನುಗಾರಿಕೆ ಇಲಾಖೆ ಅಂತ ಇರುತ್ತೆ. ಆ ಮೀನುಗಾರಿಕೆ ಇಲಾಖೆಯಲ್ಲಿ ಮೀನುಗಾರಿಕೆ ಇಲಾಖೆಯಲ್ಲಿ ಇರ್ತಕ್ಕಂಥ ಸಾಲ ಸೌಲಭ್ಯಗಳು ಮತ್ತು ಅನುಕೂಲಗಳ ಬಗ್ಗೆ ಮಾಹಿತಿ ಇರುತ್ತೆ. ಅಲ್ಲಿ ಬ್ರೋಚರ್ಸ್ ಇರುತ್ತೆ ಮತ್ತು ಅದಕ್ಕಾದಂಥ ಅಧಿಕಾರಿಗಳಿರ್ತಾರೆ. ಅವ್ರನ್ನ ಭೇಟಿ ಮಾಡಿ ಮಾಹಿತಿಯನ್ನು ತೆಗೆದುಕೊಳ್ಬೋದು. ಈ ಕಾರ್ಯಾಗಾರದಿಂದ ರೈತರು ಮೊದ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕರೆಕ್ಟಾಗಿ ವೈಜ್ಞಾನಿಕವಾಗಿ ಮಾಹಿತಿಯನ್ನು ತಿಳ್ಕೊಂಡು ಮುಂದೆ ಹೋಗಬೇಕು. ಒಂದು ಎರಡು ತಿಂಗಳು ಲೇಟಾದರೂ ತೊಂದರೆ ಇಲ್ಲ, ತುಂಬ ಲೇಟ್ ಹರಿಬರಿ ಮಾಡಿ ತುಂಬ ಅರ್ಜೆಂಟ್ ಮಾಡಿ ಯಾವ ಕಾರಣಕ್ಕೂ ಮಾಡಬಾರ್ದು. ಅದಕ್ಕೆ ಮೀನುಗಾರೆ, ಮೀನು ಮರಿ ಸಿಗ್ತಕ್ಕಂಥದ್ದು, ಮೀನು ಸಾಕಾಣಿಕೆ, ಮೀನು ಮಾರುಕಟ್ಟೆ ಪ್ರತಿಯೊಂದು ಮಾಹಿತಿ ತಿಳ್ಕೊಂಡು ಅವರು ಹೋಗೋದು ಒಳ್ಳೆಯದು.